ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ threevarnanews.
ಓ ಏನ್ ಮಾಡಿದ್ರಿ ಅಂತ ಕೇಳೋಣ ಅವ್ರನ್ನೇ. ಹೋಗೋಣ ಇನ್ನೊಂದ್ಸರ್ತಿ, ಒಂದ್ಸರ್ತಿ ಹೋಗಿದ್ವಿ ಆಲ್ರೆಡಿ.
ಇಲ್ಲ ಇಲ್ಲ, U D minister U D ಮಿನಿಸ್ಟರ್ಗೆಲ್ಲ ಮಾತಾಡಿದ್ದಾರೆ ಅವರು, ಮಾತಾಡಿದ್ದಾರೆ.
ಈಗ
ಎಲ್ಲ ನೀರ್ನ ಬಿಟ್ಬಿಡ್ತೀವಿ ಹೋಗಿ, ಎಲ್ಲ ಬೆಂಗಳೂರಿನವ್ರು ಕುಡಿಲಿ.
ಅಣ್ಣ ಅಣ್ಣ ದಯಮಾಡಿ ನೋಡಿ ಅಣ್ಣ, ಅಣ್ಣ ಒಂದ್ ನಿಮಿಷ ನೋಡಿ
ಆಯ್ತು ಸತೀಶ್.
ಇದು ಹೊಡೆದಾಕ್ಬಿಟ್ರೆ, ನಮ್ ಕಟ್ಟೆ ಹೊಡೆದಾಕ್ಬಿಟ್ರೆ ಬೆಂಗಳೂರಿಗೆ ಹೋಗುತ್ತೆ.
ಅಣ್ಣ,
ಹೆಸರುಗಟ್ಟೆ ತುಂಬ್ಕೊಂಡ್ಲಿ ಪಾಪ, ಹೆಸರುಗಟ್ಟೆ ಕೆರೆ.
ಲೇಔಟ್ ಮಾಡ
ಇಲ್ಲ ಇಲ್ಲ, ಒಳ್ಳೆ ಒಳ್ಳೆ ಮಾತದು.
ಹಿರೀಕರು ಅರ್ಕಾವತಿ ನದಿ ಹೋರಾಟ ಸಮಿತಿಗೆ, ಅರ್ಕಾವತಿ ನದಿ ಹೋರಾಟ ಸಮಿತಿಗೆ ದಯಮಾಡಿ ಅಣ್ಣ, ಅಣ್ಣ ಒಂದ್ ನಿಮಿಷ ಅಣ್ಣ, ಕೆರೆ ಒಂದ್ ನಿಮಿಷ ಅಣ್ಣ, ಕೆರೆ ಒಂದ್ ನಿಮಿಷ ಒಂದ್ ದಿವಸ ಹೊಡೆದಾಕ್ಬೋದು, ಅದು ದೊಡ್ಡ ಕೆಲಸ ಅಲ್ಲ.
ಇರು ಇರು, ಇನ್ನ ಇದೆ, ಇನ್ನೂ ಇದೆ.
ಹಿರೀಕರು ಒಂದ್ ನಿಮಿಷ, ಹಿರೀಕರು ಕೆರೆ ಕೆರೆ ಕುಂಟೆ ಕಟ್ಟಿರೋದು ಹೆಂಗೋಸ್ಕರ? ಅವ್ರು ಯಾವನೋ ಏನೋ ಮಾಡೋದಕ್ಕೆ ನಮ್ ಕೆರೆ ನಾವ್ ಹೊಡೆದಾಕ್ಬೇಕು. ಒಂದ್ ನಿಮಿಷ ನಾವ್ ಮಾತಾಡ್ಬೇಕು, ಆಮೇಲೆ ಹೊಡೆದಾಕಿರ ಮಾಡೋದು ತಡೆಯಕ್ಕಾಗಲ್ಲ. ಹಿರೀಕರು ಏನ್ ಕೆರೆ ಕಟ್ಟವ್ರೆ, ಏನ್ ಕಟ್ಟಿರೋ ಕೆರೆ ಕಟ್ಟಿರೋದು ಹೆಂಗೆ? ಇನ್ನೇ ಎಲ್ಲ ಹಿರೀಕರು ಕೆರೆ ಕಟ್ಟಿ ಕೆರೆ ಕುಂಟೆ ನಮ್ ಕುಡಿಯೋ ನೀರುಗೋಸ್ಕರ.
ಈಗಿರೋ ನೀರ್ ಬೇಕಾಗಿಲ್ಲ ಸರ್, ಇರೋ ನೀರ್ ಏನಾದ್ರೂ ಮಾಡಿ ಡಮ್ ಮಾಡ್ಬಿಡ್ಬೇಕು, ಬಿಟ್ಬಿಟ್ಟು ಒಣಗಿಸ್ಬೇಕು ಸರ್ ಕೆರೆ.
ನಮ್ಮ ಹೋರಾಟ ಬರೀ.
ಒಂದ್ ಐ.
ನಮ್ಮ ತಾಲೂಕಿನ ಅತ್ಯಂತ ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ಸರ್ಕಾರಿ ಅಧಿಕಾರಿಗಳಿದ್ದಾರೆ. ಅವರಲ್ಲಿ ನಾನೊಬ್ಬ ನಮ್ಮೂರಿನ ವೈದ್ಯನಾಗಿ ಒಂದು ಮನವಿ ಸರ್. ಇವರೆಲ್ಲರೂ ಕೂಡ ಹೋರಾಟ ನಡೆಸೋದನ್ನು ನಾನು ಸಾಮಾಜಿಕ ಜಾಲತಾಣದಲ್ಲಿ ಪ್ರತಿದಿನ ನೋಡ್ತೀನಿ. ನನ್ನ ಪ್ರೊಫೆಷನಲ್ ಬ್ಯುಸಿ ಮಧ್ಯೆ ನನಗೆಲ್ಲೋ ಒಂಥರ ದುಃಖ ಅನಿಸುತ್ತೆ, ಹೆಮ್ಮೆ ಅನಿಸುತ್ತೆ. ಎಷ್ಟೊಂದು ಕಷ್ಟಪಟ್ಟು ಇವರೆಲ್ಲರೂ ಸೇರಿ ಹೋರಾಟ ಮಾಡ್ತಾರೆ. ಯಾವಾಗೋ ಒಂದು ಸಾರಿ ನಮ್ಮಂಥವ್ರು ಬಂದು ಅವ್ರ ಜೊತೆ ಕೈಗೂಡಿಸ್ತೀವಿ. ಆದರೆ ಸರ್, ನಿಮಗೆ ಅತ್ಯಂತ ಗೌರವ ಕೊಟ್ಟು ಒಂದು ಮಾತು ಹೇಳ್ತೀನಿ. ಕಳೆದ ಎಲೆಕ್ಷನ್ ಬಹಿಷ್ಕಾರ ಮಾಡೋಣ ಅಂತ ಎಲ್ಲರೂ ಒಟ್ಟಿಗೆ ನಿಂತಿದ್ರು. ಅನ್ಫಾರ್ಚುನೇಟ್ಲಿ ನಾನು ನಿನ್ನ ಹೆಸರು ಮರ್ತೋಗ್ಬಿಟ್ಟೆ. ನಾಗೇಶ್. ನಾಗೇಶು, ನಮ್ಮ ಡಾಕ್ಟರ್ ವಿಜಯ್ ಕುಮಾರು, ನಮ್ಮ ರಂಗರಾಜು, ಇವಿಷ್ಟು ಜನ ಹೇಳಿ ನಿಮ್ಮ ಮಾತಿಗೆ ಒಂದು ಗೌರವ ಕೊಟ್ಟು ಏನೋ ಅವ್ರಿಗೆ ಅವತ್ತಿನಿಂದ ನನ್ನ ಮೇಲೆ ಬೇಜಾರು ಮಾಡ್ಕೊಂಡಿದ್ದಾರೆ ಸರ್. ಅವ್ರು ಹೇಳಿದ್ದು ಕರೆಕ್ಟು, ಅದು ಸತ್ಯ ಕೂಡ. ನಾವು ಹೇಳಿದ ಮಾತಿಗೆ ಗೌರವ ಕೊಟ್ಟು ಏನೋ ಒಂಚೂರು ಆಗಿದರೆ ನಮಗೂ ಒಂದು ಇಲ್ಲ ಬಿಡಪ್ಪ, ನಾವು ದೊಡ್ಡವರಾಗಿ ನಾವು ಒಂದು ಜವಾಬ್ದಾರಿ ತೊಗೊಂಡು ಅಂತ. ಸರ್, ಇವತ್ತಾಗಿಲ್ಲ. ದಯವಿಟ್ಟು ಇವತ್ತಿನ ಮೀಟಿಂಗ್ನಲ್ಲಿ ನಿಮ್ಮಲ್ಲಿ ಒಂದು ಕಳಕಳಿಯ ಮನವಿ. ನಾನಂತೂ ಇವತ್ತು ಅವ್ರ ಜೊತೆಗಿದ್ದೇನೆ ಹೊರತು ನಾನು ಈ ಕಡೆ ಇರೋದಿಲ್ಲ ಸರ್. ಎಲ್ಲೋ ಒಂದು ನಮ್ಮೂರಿನ ಡಾಕ್ಟ್ರ್ ಅಂತ ಈ ಕಡೆ ಚೇರ್ ಹಾಕ್ತಿದ್ದಾರೆ, ನಾನು ಆ ಕಡೆ ಕೂತ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಮೇಡಮ್ ಅವರು ಲಾಸ್ಟ್ ಟೈಮ್ ಬಂದಾಗ ನಾನು ಇದ್ದೆ. ದಯವಿಟ್ಟು ನಿಮ್ಮಲ್ಲಿ ಒಂದು ಕಳಕಳಿಯ ಮನವಿ. ಒಬ್ಬ ವೈದ್ಯನಾಗಿ ಇವ್ರು ಇಷ್ಟು ಹೇಳಿದ್ದಕ್ಕೂ ಕೂಡ ಸತ್ಯ. ಅವನು ನಮ್ಮ ಕುಮಾರ್ ಹೇಳಿದ್ನಲ್ಲ, ಅವನ ತಮ್ಮ ಐವತ್ತೆರಡು ವರ್ಷದ ನಿಂಗಪ್ಪ ಸರ್, ಅಣ್ಣನ ನಿಂಗಪ್ಪ, ನಾನೇ ಅಡ್ಮಿಟ್ ಮಾಡಿದ್ದೆ ಸರ್ ಕೆಂಪೇಗೌಡ ಹಾಸ್ಪಿಟ್ಲಲ್ಲಿ. Ultimately died of liver failure. ನನ್ನ ನನ್ನ ಮಾಮನ ಮಗ ಅವನು. ಸೊ ಅದು ಕಣ್ಣು ಮುಂದೆ ಇರೋವಂಥ ತುಂಬ ಎಕ್ಸಾಂಪಲ್ಸ್ ಕೊಟ್ಟಿದ್ದಾರೆ. ನಾನು ಕರ್ನಾಟಕ ರಾಜ್ಯದ ಕ್ಯಾನ್ಸರ್ ಸೊಸೈಟಿ ಚೇರ್ಮನ್ ಇದ್ದೀನಿ ಸರ್. ತುಂಬ ಕಡೆ ಭಾಷಣ ಮಾಡ್ತೀನಿ, how to prevent cancer, prevention is better than cure ಅಂತೀವಿ. ಕ್ಯಾ ಕಾರ್ಸಿನೋಜನ್ಸ್ ಅಂತೀವಿ sir. Anything under the sun including the sun is a carcinogen ಅಂತೀವಿ ನಾವು. ಪರ್ಟಿಕ್ಯುಲರ್ ಕಲುಷಿತ ಕೆರೆಯ ನೀರು ಅದರಲ್ಲಿರೋ chemicals hundred percent sir, it has been proved beyond doubt. ನಾವು ಭಾಳ ಸರಿ ಡೆಮಾನ್ಸ್ಟ್ರೇಟ್ ಮಾಡಿದ್ವಿ. ಯಾಕೆ ಕ್ಯಾನ್ಸರ್ ಬರುತ್ತೆ? ಪಾಪ ಅವನಿಗೆ ಕೆಟ್ಟ ಅಭ್ಯಾಸನೇ ಇಲ್ಲ, ಸ್ಮೋಕ್ ಮಾಡಲ್ಲ, ಎಣ್ಣೆ ಹೊಡೆಯಲ್ಲ, ಆದರೂ ಕ್ಯಾನ್ಸರ್ ಯಾಕೆ ಬರುತ್ತೆ ಅಂದರೆ polluted water and polluted food sir. ದಯವಿಟ್ಟು you look like a very nice, ನೀವು ಬರೀ ಅಧಿಕಾರಿಗಳಲ್ಲ sir, you you are all with a human touch. ಇಷ್ಟು ಜನ ಹೇಳ್ದಾಗೆ ನಿಮಗೂ ಹೃದಯ ಕಲ್ಕತ್ತೆ ಅಂತ ಡೆಫಿನೆಟ್ಲಿ ಅದರೊಳಗೆ ಏನಿಲ್ಲ. ನಿಮ್ಮ ಶಾರ್ಟ್ ಕಮ್ಮಿಂಗ್ಸ್ ಏನಿರ್ತಾವೋ ನಮಗೆ ಗೊತ್ತಾಗಲ್ಲ, but you are the boss of the district sir. D C ಸಾಹೇಬರು ಅಂದರೆ ನಮ್ಗೆ ಎಷ್ಟು ಹೆಮ್ಮೆ, ಎಷ್ಟು ಗೌರವ. ನೀವು ಅದನ್ನು ಮಾಡಿಕೊಟ್ಟ ನಾವೆಲ್ಲರೂ ನಿಮ್ಮನ್ನು ಮೆರೆಸ್ತೀವಿ ಸರ್, ಅದಂತೂ ಸತ್ಯ. ದಯವಿಟ್ಟು ಆ ದೃಷ್ಟಿಯಲ್ಲಿ ಮಾಡಿ ಅಂತ ಹಂಬಲ್ ರಿಕ್ವೆಸ್ಟ್.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.